ಶುಕ್ರವಾರವು ಲಕ್ಷ್ಮೀ ದೇವಿಯ ದಿನವಾದ್ದರಿಂದ ಈ ದಿನ ನಾವು ಯಾವುದೇ ಶುಭ ಕೆಲಸವನ್ನು ಮಾಡಿದರೂ ಆಕೆಯು ನಮ್ಮನ್ನು ಅನುಗ್ರಹಿಸುತ್ತಾಳೆ. ಹಾಗೆ ಶುಕ್ರವಾರ ನಾವು ಈ ಕೆಲಸವನ್ನು ಮಾಡುವುದರಿಂದ ಸಂಪತ್ತಿನ ಸುರಿಮಳೆಯಾಗುವುದು. ಜೀವನದ ಪ್ರತಿಯೊಂದು ಸಮಸ್ಯೆಗಳು ಮಾಯವಾಗುತ್ತೆ. ಶುಕ್ರವಾರ ಯಾವ ಕೆಲಸ ಮಾಡಬೇಕು ಎಂಬುದನ್ನು ನಾನು ಈಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಶುಕ್ರವಾರ ದಿನದಂದು ಮಾಡುವುದರಿಂದ ಈ ಎಲ್ಲ ಸಮಸ್ಯೆಗಳಿಂದ ಶೀಘ್ರದಲ್ಲೇ ಪರಿಹಾರವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಜೀವನದಲ್ಲಿ ನಡೆಯುವ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತೀರಿ. ಶುಕ್ರವಾರ ನಾವು ಯಾವೆಲ್ಲ ಕೆಲಸವನ್ನು ಮಾಡುವುದರಿಂದ ಜೀವನದ ಸಮಸ್ಯೆಗಳು ಪರಿಹಾರವಾಗುತ್ತೆ ಎಂಬುದನ್ನು ಈಗ ತಿಳಿತಾ ಹೋಗೋಣ. ಜೀವನದ ಸಮಸ್ಯೆಗಳು ನಿವಾರಣೆ. ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆ ನಿಮ್ಮನ್ನು ಬೆಂಬಿಡದೆ ಕಾಡುತ್ತಿದ್ದರೆ ಆ ಸಮಸ್ಯೆಯಿಂದ ಹೊರಬರಲು ನೀವು ಸಂಜೆ ಕೈಕಾಲು ತೊಳೆದುಕೊಂಡು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ವಿಧಿವಿಧಾನದ ಪ್ರಕಾರ ಗಣಪತಿಯನ್ನು ಪೂಜಿಸಿ. ನಿಮಗೆ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದಿದ್ದರೆ ನಿಮ್ಮ ಮನೆಯಲ್ಲಿಯೇ ಇರುವ ಗಣೇಶನ ವಿಗ್ರಹ ಅಥವಾ ಚಿತ್ರಕ್ಕೆ ಪೂಜೆ ಸಲ್ಲಿಸಬಹುದು. ಮೋದಕ ಅಥವಾ ಹಳದಿ ಬೂಂದಿ ಲಾಡುವನ್ನು ಸಹ ಭಗವಂತನಿಗೆ ಅರ್ಪಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಯಾವುದೇ ಸಮಸ್ಯೆಯಾದರೂ ಶೀಘ್ರದಲ್ಲೇ ಪರಿಹಾರವಾಗುವುದು. ಕೆಲಸದಲ್ಲಿನ ಯಶಸ್ವಿಗಾಗಿ ನೀವು ಇಂದು ಈ ಕೆಲಸವನ್ನು ಮಾಡಿ. ವ್ಯಾಪಾರ ಸಭೆಗಾಗಿ ಹೊರಗೆ ಹೋಗುತ್ತಿದ್ದರೆ ಹೊರಡುವ ಮೊದಲು ಕೇಸರಿ ತಿಲಕವನ್ನು ಹಣೆಗೆ ಹಚ್ಚಿಕೊಂಡು ನಂತರ ಹೊರಗೆ ಹೋಗಿ. ಕೇಸರಿ ತಿಲಕ ಸಿಗದಿದ್ದರೆ ಹಣೆಯ ಮೇಲೆ ಅರಿಶಿಣ ತಿಲಕವನ್ನು ಹಚ್ಚಿಕೊಂಡು ಹೋಗಬಹುದು. ಇದನ್ನು ಮಾಡುವುದರಿಂದ ನಿಮ್ಮ ಪ್ರಮುಖ ಕಾರ್ಯಗಳು ಅಥವಾ ವ್ಯವಹಾರ ಸಭೆಗಳಲ್ಲಿ ನೀವು ಖಂಡಿತವಾಗಿಯೂ ಯಶಸ್ವಿ ಪಡೆಯುತ್ತೀರಿ. ಅನಾರೋಗ್ಯ ನಿವಾರಣೆ. ಕಳೆದ ಕೆಲವು ದಿನಗಳಿಂದ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರ ಆರೋಗ್ಯ ಸರಿಯಿಲ್ಲದಿದ್ದರೆ ಅವರ ಆರೋಗ್ಯವನ್ನು ಸುಧಾರಣೆಗಾಗಿ ಶುಕ್ರವಾರದ ದಿನದಂದು ಬೇಳೆ ಹಿಟ್ಟಿನಿಂದ ಏನಾದರೂ ಸಿಹಿ ಮಾಡಿ. ಈಗ ಅದನ್ನು ಮೋದಕ ದೇವರಿಗೆ ಅರ್ಪಿಸಿ. ಆ ನಂತರ ಉಳಿದ ಪ್ರಸಾದವನ್ನು ಚಿಕ್ಕ ಮಕ್ಕಳಿಗೆ ಹಂಚಿ. ಆರೋಗ್ಯ ಸರಿಯಿಲ್ಲದಿದ್ದವರಿಗೂ ಸ್ವಲ್ಪ ಪ್ರಸಾದ ನೀಡಿ. ಹೀಗೆ ಮಾಡುವುದರಿಂದ ಅವರ ಆರೋಗ್ಯ ಬೇಗ ಸುಧಾರಿಸುತ್ತದೆ. ಜೀವನದಲ್ಲಿ ಸಂತೋಷಕ್ಕಾಗಿ ನಿಮ್ಮ ಜೀವನದಲ್ಲಿ ತರಬೇಕಾದ ಇಂದು ನೀವು ಶುದ್ಧವಾದ ಮಣ್ಣನ್ನು ತೆಗೆದುಕೊಂಡು ಗೋವಿನ ವಿಗ್ರಹವನ್ನು ಮಾಡಿ ಅದನ್ನು ನಿಯಮಾನುಸಾರ ಪೂಜಿಸಬೇಕು. ಪೂಜೆ ಇತ್ಯಾದಿಗಳ ನಂತರ ಅದನ್ನು ನಿಮ್ಮ ಮನೆಯಲ್ಲಿಯೇ ಸ್ಥಾಪಿಸಿ. ನೀವೇ ಮಣ್ಣಿನ ಗೋ ಗೋವಿನ ವಿಗ್ರಹವನ್ನು ಮಾಡಲು ಸಾಧ್ಯವಾಗದಿದ್ದರೆ ಮಾರುಕಟ್ಟೆಯಲ್ಲಿ ಮಣ್ಣಿನ ಹಸುವಿನ ಮೂರ್ತಿ ತಂದು ನಿಮ್ಮ ಮನೆಯಲ್ಲಿ ಸ್ಥಾಪಿಸಿ ಮತ್ತು ಅದನ್ನು ನಿಯಮಾನುಸಾರ ಪೂಜಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮಾತ್ರ ಸಿಗುತ್ತದೆ.
ಮನೆಯಲ್ಲಿ ನಿರ್ಮಿಸುವುದಕ್ಕಾಗಿ ನಿಮ್ಮ ಮನೆಯಲ್ಲಿ ಅಥವಾ ಸುಧಾರಿಸಲು ನೀವು ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಭಗವಾನ್ ವಿಶ್ವಕರ್ಮನನ್ನು ಪೂಜಿಸಿ. ನೀವು ಮಾರುಕಟ್ಟೆಯಲ್ಲಿ ಭಗವಾನ್ ವಿಶ್ವಕರ್ಮವನ್ನು ಚಿತ್ರವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಮಾರುಕಟ್ಟೆಯಲ್ಲಿ ಸಿಗದೇ ಇದ್ದರೆ ಇಂಟರ್ನೆಟ್ನಿಂದ ದೇವರ ಫೋಟೋ ಡೌನ್ಲೋಡ್ ಮಾಡಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ಈಗ ವಿಶ್ವಕರ್ಮ ದೇವರನ್ನು ವಿಧಿವಿಧಾನಗಳ ಪ್ರಕಾರ ಹೂಗಳ, ಅಗರಬತ್ತಿಗಳ ಇತ್ಯಾದಿಗಳಿಂದ ಪೂಜಿಸಿ. ಇದನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ನಿರ್ಮಿಸಲು ಅಥವಾ ಸುಧಾರಿಸಲು ನೀವು ಎದುರಿಸುತ್ತಿರುವ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರದಲ್ಲೇ ತೊಡೆದುಹಾಕುತ್ತದೆ. ಧನ್ಯವಾದಗಳು.